ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತ ಭಾನುವಾರ ರೀ. ಭಾನುವಾರದ ಒಂದು ಸ್ಪೆಷಲ್ ಆಫರ್ ತೊಗೊಂಬಂದಿನ್ರಿ ಸೀರೆಗೆ. ನೀವು ಇದ್ರೊಳಗ ಯಾವುದೇ ಸೀರೆ ನಿಮ್ಗೆ ಇಷ್ಟ ಬಂದಿದ್ದ ಸೀರೆ ತಗೋರಿ. ಎರಡು ಸೀರೆ ತಗೊಂಡ್ರ ಒಂದ್ ಸೀರೆ ಫ್ರೀ ಕೊಡತ್ತೀನ್ರಿ. ಫ್ರೀ ಕೊಡತ್ತ ಸೀರೆನೂ ಹೇಳ್ತೀನಿ ರೀ ನಾ ಯಾವ ಸೀರೆ ಫ್ರೀ ಕೊಡಕತ್ತೀನಿ ಅಂತ. ಐದ್ನೂರು ರೂಪಾಯಿ ಸೀರೆ ನನಗೆ ಫ್ರೀಯಾಗಿ ಕೊಡಕತ್ತೀನಿ ರೀ ಇವತ್ತ ನಮ್ಮೆಲ್ಲ ಅಕ್ಕ ತಂಗಿಯರ ಸಲುವಾಗಿ. ಆ ದೀಪಾವಳಿ ಹಬ್ಬ ಬಂದ್ರಿ, ಹಾಗಾಗಿ ಪಟ ಪಟ ಅಂತ ಈಗ ಬುಕ್ಕಿಂಗ್ ಮಾಡ್ಕೊಡ್ರಿ ಅಂತಂದ್ರ ದೀಪಾವಳಿ ಹಬ್ಬದ ಅಷ್ಟೊತ್ತಿಗೆ ಆ ಸೀರೆಗಳು ಬಂದು ತಲುಪ್ತಿರ್ತಾವ. ಯಾಕಂದ್ರೆ ದೀಪಾವಳಿ ಹಬ್ಬ ಇನ್ನೇನ್ ದೂರ ಉಳ್ದಿಲ್ರಿ. ಹ್ಮ್ ಹಾಗಾಗಿ ಎರಡು ಸೀರೆ ನೀವು ಯಾವ್ದು ನಿಮ್ಗೆ ಇಷ್ಟ ಬಂದಿದ್ದು ಎರಡು ಸೀರೆ ಆಯ್ಕೆ ಮಾಡ್ಕೊಡ್ರಿ ಅಂತಂದ್ರ ಅದ್ರ ಜೊತೆ ನಾನು ಒಂದ್ ಸೀರೆ ಫ್ರೀಯಾಗಿ ಕೊಡಕತ್ತೀನಿ ನಮ್ಮ ಅಕ್ಕ ತಂಗಿದರಿಗೆ. ಯಾರು ಕೂಡ ಈ ಚಾನ್ಸ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ನಾನು. ಬರ್ರಿ ಹೆಂಗಿದ್ರ ಆಫರ್ ಸೀರೀಸ್ಗಳ ಯಾವ್ಯಾವ ಸೀರೆ ಮೇಲೆ ಆ ಅಂದ್ರೆ ಯಾವ ಸೀರೆ ಏನೇನ್ ಡಿಸೈನ್ಸ್ ಬಂದಾವ ಅಂತೇಳಿ ಎಲ್ಲಾ ಸೀರೆನೂ ತೋರಿಸ್ತೀನಿ. ಈಗ ನೋಡ್ರಿ, ಸೀರೆಗಳ ನೀವ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ರಿ ಕಲರ್ಸ ಮತ್ತ ರೇಟ್ನು ಹೇಳ್ತೀನಿ ಎಲ್ಲಾ ಸೀರೆದ. ನಿಮ್ಗೆ ಅಂದ್ರ ನೀವು ಇದೇ ಸೀರೆ ತಗೋಬೇಕಂತಿಲ್ರಿ. ಇವು ಇಷ್ಟು ಸೀರೆ ಒಳಗ ನೀವು ಯಾವುದೇ ಸೀರೆಗಳು ಒಟ್ ಎರಡ್ ಸೀರೆ ತಗೋಬೇಕ್ರಿ. ಎರಡ್ ಸೀರೆ ತೊಗೊಂಡ್ರ ಒಂದ್ ಸೀರೆ ಫ್ರೀ ಕೊಡಕತ್ತೀನ್ರಿ. ಅದ ಐದ್ನೂರ್ ರೂಪಾಯಿ ಸೀರೆ ಅದ ಇದು ನೋಡ್ರಿ. ಇದು ಫಾಯಿಲ್ ಪ್ರಿಂಟ್ ಸೀರೆ ಆಗಿರ್ತದ, ಫುಲ್ ಸಾಫ್ಟ್ ಆಗಿರ್ತದ. ಡಿಸೈನು ಕಲರ್ಸ್ ನೋಡ್ಕೊಂಡ್ಬಿಡ್ರಿ ಎಷ್ಟ್ ಮಸ್ತ್ ಅವ ಇವು ಅಂತ ಹೇಳ್ಕಿಸಿಂದ್ರ ನೋಡ್ತಿರ್ಬೋದ್ರಿ ನೀವ. ಇಲ್ಲಿ ನೋಡ್ರಿ ಬಾರ್ಡರ್ ನೋಡ್ರಿ ಎಷ್ಟ್ ಮಸ್ತ್ ಬಂದ. ಈ ಸೀರೆ ನಾನು ಫ್ರೀಯಾಗಿ ಕೊಡಕತ್ತೀನ್ರಿ. ಆ ಅದಕ್ಕ ನೀವ ಯಾವುದೇ ಸೀರೆನ ಆಯ್ಕೆ ಮಾಡ್ಕೊರ್ರಿ. ಹಾ ಇದು ನೋಡ್ರಿ ಏನಂತಾರ ಟ್ರೆಂಡಿಂಗ್ ಆಗಿರುವಂತ ಕಲರ್ಸ್ ರೀ. ಚೆಕ್ಸ್ ಒಳಗ ಮೈಸೂರ್ ಸಿಲ್ಕ್ ರೀ ಇವ. ಮೈಸೂರ್ ಸಿಲ್ಕ್ ಸೀರೆ ಕಲರ್ಸ್ ಬಡ ಬಡ ಅಂತ ಕಲರ್ಸ್ ನೋಡ್ಕೊರ್ರಿ. ಯಾವ ಕಲರ್ ಇಷ್ಟ ಆತ ನೋಡ್ರಿ ನಿಮ್ಗ. ಒಟ್ಟ ಯಾವ ಡಿಸೈನ್ಸ್ ಆದ್ರೂ ತಗೋರಿ, ಯಾವ ಕಲರ್ಸ್ ಆದ್ರೂ ತಗೋರಿ. ಎರಡ್ ಸೀರೆ ತಗೊಂಡ್ರ ಒಂದ್ ಸೀರೆ ಫ್ರೀ ರೀ. ನೀ ಅಲ್ಲಿ ಕುಂದ್ರು, ಅಲ್ಲಿ ಕುಂದ್ರಪ್ಪ. ಇದ್ ನೋಡ್ರಿ ಮೈಸೂರ್ ಸಿಲ್ಕ್ ಸೀರೆ ಚೆಕ್ಸ್ ಒಳಗ್ ಬಂದಿದ. ಈ ಬಾರ್ಡರ್ದಾಗ ಇದ್ರೊಳಗೆ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ತೋರಿಸ್ತೀನಿ ರೀ. ಇಲ್ಲೇ ನೋಡ್ರಿ, ಇದೊಂದ ಇದ ಗುಲಾಬಿ ಅಂತ ಕರಿತೇವ್ರಿ ನಾವ. ಇದು ಅಂತಂದ್ರ ಏನೋ ಅಂತಾರಲ್ರಿಪ್ಪ, ಜಿಲೇಬಿ ಕಲರ್ ಅಂತೀವ್ರಿ ನಾವ.
ಜಿಲೇಬಿ.
ಇಲ್ಲಿ ನೋಡ್ರಿ ಚೆಕ್ಸ್ ಒಳಗಿನ ತೋರಿಸ್ತೀವಿ. ಇದ ಯೆಲ್ಲೋ ಕಲರ್ ಬಂದರಿ. ಇದ ಡಾರ್ಕ್ ಗ್ರೀನ್ ರೀ ಚೆಕ್ಸ್. ಇದು ನೋಡ್ರಿ ಚಾಕ್ಲೇಟ್ ಕಲರ್ ಚೆಕ್ಸ್. ಇದ ನೀಲಿ ಕಲರ್ದಾಗ ಒಂದ್ ಸ್ವಲ್ಪ ಬೇರೆ ನೀಲಿ ಅದ ನೋಡ್ರಿ ಚೆಕ್ಸ್. ಮತ್ತ ಇಲ್ಲಿ ನೋಡ್ರಿ ಕೆಂಪ್ ಕಲರ್ ಚೆಕ್ಸ್. ಇದ ಚೆಕ್ಸ್ ಒಳಗಾದ್ರೂ ತಗೋರಿ, ಇಲ್ಲ ಅಂತಂದ್ರ ಚೆಕ್ಸ್ ಒಳಗ ಮತ್ತ ಇದೊಂದ್ ಕಲರ್ಸ್ ಅದ ನೋಡ್ರಿ. ಇಲ್ಲಿ ನೋಡ್ರಿ ದೊಡ್ಡ ಬಾರ್ಡರ್ ಬಂದಿರ್ತರಿ, ಮ್ಯಾಂಗೋ ಡಿಸೈನ್ ಬಂದಿರ್ತದ ಚೆಕ್ಸ್ ರೀ. ಈ ಚೆಕ್ಸ್ ಸೀರೆಗೆ ಥೌಸಂಡ್ ತ್ರೀ ಫಿಫ್ಟಿ ರುಪೀಸ್ ರೀ. ಅಂದ್ರ ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ವರೆಗೆ ಚೆಕ್ಸ್ ರೀ. ನೀವು ಎಲ್ಲ ನೋಡ್ರಿ, ಎಲ್ಲಿಯಾದ್ರೂ ನೋಡ್ರಿ, ಇದು ರೇಟ್ ಭಾಳ ಜಾಸ್ತಿ ಇದೆ ರೀ. ನಾನು ಕಮ್ಮಿ ಪ್ರೈಸ್ಗೆ ಹಚ್ಚಿರೋದ್ರಿ. ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಚೆಕ್ಸ್ ಸೀರೆ. ಇದ್ರ ಜೊತೆ ನೀವು ಇನ್ನೊಂದ್ ಸೀರೆ ಯಾವ್ದಾದ್ರು ಇನ್ನೊಂದ್ ಸೀರೆ ತಗೋಬೇಕ್ರಿ. ಒಟ್ಟು ಇದ ನೋಡ್ರಿ, ಇದು ಸೀರೆ ಯೆಲ್ಲೋ ಕಲರ್ನಾಗ ಅದ ರೀ. ಇದು ಬರೇ ಹನ್ನೊಂದು ನೂರು ರೂಪಾಯಿ ರೀ ಇದ್ರ ರೇಟ್.
ಮಮ್ಮಿ ಅಕ್ಕಿಲ ಅಂಗಡಿಯಾಗ ಹಾಕೊಳ್ಳುತ್ತ.
ಅಂದ್ರೆ ಒಂದ್ ಸಾವಿರದ ಒಂದ್ನೂರು ರೂಪಾಯಿ ರೀ. Quality premium quality Mysuru silk ರೀ ಇದು ಬಿ. ಇದ್ರ ಜೊತೆ ಒಟ್ಟ ಯಾವ್ದು ಬೇಕಾದ್ರೂ ತಗೋರಿ.
ಮಮ್ಮಿ ಮಮ್ಮಿ ಬೋಲು ಅಂಗಡಿಯಾಗ ಹಾಕೊಳ್ಳುತ್ತ.
ಹ್ಮ್ ಹ್ಮ್ ನಾನು ರೇಟ್ ಸಮೇತ ಹೇಳತ್ತೀನಿ ರೀ. ಯಾವ ಸೀರೆ ಬೇಕು ತಗೋರಿ. ಎರಡು ಸೀರೆ ತಗೊಂಡ್ರ ಒಂದ್ ಸೀರೆ ಐದ್ನೂರು ರೂಪಾಯ್ದು ಒಂದ್ ಸೀರೆ ಫ್ರೀಯಾಗಿ ಕೊಡತ್ತೀನಿ ರೀ.
ಏ
ಇದು ಮ್ಯಾಂಗೋ ಬಾರ್ಡ್ರ್ ರೀ. ಇದು ನಾನು ಮ್ಯಾಂಗೋ ಬಾರ್ಡ್ರ್ ಬಂದಿರ್ತದೆ, ಇದು ನೋಡ್ತಿರ್ಬೋದ್ರಿ ನೀವು ಮ್ಯಾಂಗೋ ಬಾರ್ಡ್ರು. ಇದು ಸೀರೆ ನೀವು ಮ್ಯಾಂಗೋ ಬಾರ್ಡ್ರ್ನಾಗ ಎರಡು ಅದಾವ ನೋಡ್ರಿ. ಇಲ್ಲಿ ನೋಡ್ರಿ, ಇದೊಂದು ಗ್ರೀನ್ ಅದ ರೀ, ಇದೊಂದು ಅದ ರೀ. ಯಾವ್ದಾದ್ರು ತಗೋರಿ. ಎರಡು ಸೀರೆ ತೊಗೊಂಡ್ರಿ ಅಂತಂದ್ರ ಅದೊಂದು ಸೀರೆ ಫ್ರೀಯಾಗಿ ಕೊಡ್ತೀನಿ ರೀ. ಮತ್ತು ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನಾಗ ಕಳಿಸ್ಕೊಡ್ತೀನಿ ರೀ. ಶಿಪ್ಪಿಂಗ್ ಚಾರ್ಜ್ ಬಿ ಪೇ ಮಾಡೋದು ಬೇಕಾಗಿಲ್ಲ ರೀ. ನಾನು ಫ್ರೀ ಶಿಪ್ಪಿಂಗ್ ಒಳಗನ ಕಳಿಸ್ಕೊಡ್ತೀನಿ ರೀ. ನೋಡ್ರಿ, ಇವ ಸಾವಿರ ರೂಪಾಯಿಗೆ ಒಂದು ಸೀರೆ ಅವ ರೀ ಇವ ಮ್ಯಾಂಗೋ ಬಾರ್ಡ್ರ. ಇವು ಎರಡು ಸೀರೆ ತೊಗೊಂಡ್ರ ಇವು ಅದ್ರ ಇದ್ರ ಜೊತೆ ನೀವು ಒಂದು ಚೆಕ್ಸ್ ತೊಗೊಂಡು ಒಂದು ಇದು ತೊಗೊಂಡ್ರೆ ಭೀ ನಡೀತ್ರಿ. ಇದು ಹದಿಮೂರು ನೂರ ಐವತ್ತು ರೂಪಾಯಿ ಚೆಕ್ಸ್ ರೀ. ಇದಕ್ಕೆ ಒಂದು ಸಾವಿರ ಪೇ ಮಾಡಿದ್ರಿ ಅಂತಂದ್ರೆ ಇದು ಒಂದು ಸೀರೆ ಫ್ರೀಯಾಗಿ ಬರ್ತದೆ. ಇದು ಐದ್ನೂರು ರೂಪಾಯಿ ರೀ ಇದು ರೀ ಸೀರೆ ರೇಟ.
ಮಮ್ಮಿ
ಇದೊಂದು ಸೀರೆ ನಾನು ಫ್ರೀಯಾಗಿ ಕೊಡಕತ್ತೀನಿ ರೀ. ಇದ್ರ ಜೊತೆ ಇದನ್ನಾದ್ರೂ ತಗೋರಿ, ಇಲ್ಲ ಅಂತಂದ್ರ ಇದನ್ನಾದ್ರೂ ತಗೋರಿ. ಇದಕ್ಕೆ ಹನ್ನೊಂದು ನೂರು ರೂಪಾಯಿ ರೀ. ಇದು ಮ್ಯಾಂಗೋ ಬಾರ್ಡ್ರ್ ಬಂದಲ್ರಿ, ಇದು ಒಂದು ಸಾವಿರ.
ಮಮ್ಮಿ ಅಕ್ಕಿ ಹಾಕೊಳ್ಳುತ್ತ ಬೋಲು.
ಇದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ರೀ.
ಎದ್ದಿದ್ದು ಎದ್ದಿದ್ದು ಆ ಎದ್ದಿದ್ದು
ಏಯ್ ಸುಮ್ ಕೊಡತೀನಿ.
ನೋಡ್ರಿ, ದೊಡ್ಡ ಮ್ಯಾಂಗೋ ಬಾರ್ಡ್ರ್ ಹೇಳಿನಲ್ರಿ, ಒಂದು ಸಾವಿರ ರೂಪಾಯಿ ರೀ.
ಎದ್ದಿದ್ದು ಇದೊಂದು ತುಂಬಿದ್ದು
ಮತ್ತು ಇದ ನೋಡ್ರಿ ಬೆಂಟೆಕ್ಸ್
ಇದು ತುಂಬಿದ್ದು.
ಏಯ್ ಚೆನ್ನಾಗಿ ಕೊಡು.
ಬಾರ್ಡ್ರ್ ಬಂದಿರ್ತದೆ ರೀ. ಇದ್ರ ಕಲರ್ ನೋಡ್ರಿ, ಇದ್ರೊಳಗ ಎರಡು ಕಲರ್ಸ್ ಅವೈಲೇಬಲ್ ಅವ ರೀ. ಇವು ಬರೀ ಒಂಬತ್ತು ನೂರು ರೂಪಾಯಿಗೆ ಎರಡು ಅದಾವ ನೋಡ್ರಿ.
ಆ ಆಯಿ ಇಷ್ಟೇ ಕೊಡು.
ಹಾಂ, ಇವ ಒಂಬತ್ತು ನೂರು ರೂಪಾಯಿಗೆ ಎರಡು ಸೀರೆ, ಅಂದ್ರೆ ಒಂಬತ್ತು ನೂರು ರೂಪಾಯಿಗೆ ಒಂದು ಸೀರೆ ರೀ ಇವ.
ಮಮ್ಮಿ
ಇದ್ರೊಳಗ ಎರಡು ಕಲರ್ಸ್ ಅದಾವ ನೋಡ್ರಿ.
ಮಮ್ಮಿ ಮಮ್ಮಿ ಅಗ್ಗ ಸಿರಿ ಪುರಾಲಾಗ
ಓ ಓ ಹೋಗ್ಬಾರ್ದು ನೋಡ್ರಿ. ಇದ್ರೊಳಗೆ ಎರಡು ಅದಾವ್ರಿ. ಇವು ಒಂಬತ್ತು ನೂರು ರೂಪಾಯಿಗೆ ಒಂದ್ ಅವ ರೀ. ಎರಡು ಸೀರೆ ತೊಗೊಂಡ್ರ ಒಂದ್ ಸೀರೆ ಅದು ಫ್ರೀ. ನೀವು ಇದ್ರೊಳಗೆ ಯಾವುದೇ ಸೀರೆ ತಗೋರಿ. ಇಲ್ಲೇ ನೋಡ್ರಿ, ಇದು ಒಂದ ಏನಂತಾರ್ರಿ ಲೋಟಾಸ್ ಬಾರ್ಡ್ರ್ನಾಗ ಅದ ನೋಡ್ರಿ. ನೀವು ಚಕ್ಸ್ ಒಳಗೆ ಒಂದ್ ಸೀರೆ ತಗೊಂಡ ಒಂದ್ ಲೋಟಾಸ್ ಬಾರ್ಡರ್ ತಗೊಂಡ್ರೆ ಬಿ ಒಂದ್ ಸೀರೆ ಫ್ರೀ ಆಗಿ ಕೊಡ್ತೀನಿ ರೀ. ಇದು ಲೋಟಾಸ್ ಬಾರ್ಡ್ರ ಇದು ನೋಡ್ರಿ ನೈನ್ ಫಿಫ್ಟಿ ರೀ ಇದು, ಅಂದ್ರೆ ಒಂಬತ್ತು ನೂರ ಐವತ್ತು ರೀ. ಇಲ್ಲಿ ನೋಡ್ರಿ ಕಾಂಚಿಪುರಂ ಸೀರೆ ರೀ. ಇವನು ಅಷ್ಟೇ ರೀ, ಒಂದ್ ಸಾವಿರ ರೂಪಾಯಿ ರೀ. ಕಾಂಚಿಪುರಂ ಸಾಫ್ಟ್ ಸಿಲ್ಕ್ ಸೀರೆ ಸಾವಿರ ರೂಪಾಯಿ ರೀ. ಇವು ಎರಡು ಸೀರೆ ತಗೊಂಡ್ರಿ ಅಂತಂದ್ರ ಒಟ್ಟು ನೀವು ಯಾವೇ ತಗೋರಿ, ಎರಡು ಸೀರೆ ತಗೋಬೇಕ್ರಿ. ಎಲ್ಲಾದ್ರೂ ರೇಟ್ನು ಹೇಳಕತ್ತೀನಿ ರೀ ನಾನು. ಇದು ಸಾವಿರ ರೂಪಾಯಿ ರೀ ಕಾಂಚಿಪುರಂ ಸೀರೆ. ಇದ್ರ ಜೊತೆ ನೀವು ಇನ್ನೊಂದು ಸೀರೆ ಸಾವಿರದಾದ್ರೂ ತೋರಿ. ಇದು ಚೆಕ್ಸ್ ಒಳಗ ಸಾವಿರದ ಮುನ್ನೂರು ರೂಪಾಯಿದಾದ್ರೂ ತೋರಿ. ಅದ್ರ ಜೊತೆ ಇದ್ರೊಳಗ ಒಂದ್ ಸೀರೆ ಫ್ರೀ ಆಗಿ ಬರ್ತದೆ ರೀ. ಕಾಂಚಿಪುರಂ ಸೀರೆಗಳ ಏ ಅಪ್ಪು ತೆಗಿ ಹಂಗೆ ಇಡ್ಬೇಡ. ಕಾಂಚಿಪುರಂ ಸೀರೆ ಯಾವ್ಯಾವ ಅದಾವ ಅಂತ ತೋರಿಸ್ತೀನಿ ರೀ. ಏ ಅಪ್ಪು ಹಿಂಗೆ ಕುಂದ್ರು ಬಿಡು. ಇಲ್ಲೇ ನೋಡ್ರಿ ಕಾಂಚಿಪುರಂ ಸಾಫ್ಟ್ ಅಂದ್ರೆ ಸಾಫ್ಟ್ ಸಿಲ್ಕ್ ಸೀರೆ ರೀ. ಬಾರ್ಡರ್ ನೋಡ್ರಿ ಇದು ಎಷ್ಟು ಗ್ರ್ಯಾಂಡ್ ಆಗಿ ಬಂದದ, ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಬಂದದ ಅಂತ ಹೇಳಿ ನೋಡ್ತಿರ್ಬೋದ್ರಿ. ಫುಲ್ ಪ್ರೀಮಿಯಂ ಕ್ವಾಲಿಟಿ ಕಾಂಚಿಪುರಂ ಸೀರೆ ರೀ ಇವು. ಬರೇ ಒಂದ್ ಸಾವಿರ ರೂಪಾಯಿಗೆ ಕಾಂಚಿಪುರಂ ಸೀರೆ ರೀ. ನನ್ನ ಮಕ್ಕಳು ನೋಡ್ರಿ ಎಲ್ಲ ಉಲ್ಟಂ ಪಲ್ಟ ಹೇಳತ್ತ. ಅಪ್ಪು ಇದನ್ನು ನೋಡ್ರಿ ಕಾಂಚೀಪುರಂ ಸೀರೆ, ಫಳ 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 ಅಂತ ಹೊಳಿಲಿಕತ್ತಾವ ನೋಡ್ರಿ ಸೀರೆ ಅಂತೂ. ಮಸ್ತ್ ಅಂದ್ರ ಮಸ್ತ್ನಾಗಿ ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬಂದಿರ್ತಾವ್ರಿ. ಏ ಅಪ್ಪು ಇಡು, ಅಲ್ಲೇ ಇಡು, ಬೇಡ ಹಂಗ ಬೇಡ, ಇಲ್ಲೇ ಇರ್ಲಿ.
ಹೆಂಗ ಹೆಂಗ ಹಚ್ತೀನಿ?
ಹಂಗ ಹಚ್ಚಬಾರ್ದು, ನಾವು ಇದು ಮಾಡವ ವಿಡಿಯೋ ಮಾಡವ.
ಬಾರಿ ಹೆಂಗ ಹಚ್ಚಕು?
ಇಲ್ಲಿ ನೋಡ್ರಿ ಸೀರೆ ನೋಡತ್ರಿಲ್ರಿ. ಇದ್ರೊಳಗೆ ಯಾವ ಯಾವ ಸೀರೆ ಇಷ್ಟ ಆತಾವ ಪಟ್ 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 ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ರಿ. ಎರಡು ಸೀರೆ ತಗೋರಿ, ಒಂದ್ ಸೀರೆ ಫ್ರೀ ಆಗಿ ತಗೋರಿ. ಎರಡು ಸೀರೆ ಅಮೌಂಟ್ ಕೊಟ್ರೆ ಸಾಕ್ರಿ, ಒಂದ್ ಸೀರೆ ಫ್ರೀ ಆಗಿ ಮತ್ತೆ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೇವ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಕತ್ತಲ್ರಿ, ಆ ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಕಾಂಚೀಪುರಂ ಸೀರೆ ನೋಡ್ರಿ, ಇದು ಎಷ್ಟು ಮಸ್ತ್ ಅದ ಅಂತ ಹೇಳ್ರಿ. ಫುಲ್ ಪ್ರೀಮಿಯಂ ಕ್ವಾಲಿಟಿ ರೀ. ಇದ್ರ ಡಿಸೈನ್ ನೋಡ್ರಿ, ಬರೇ ಸಾವಿರ ರೂಪಾಯಿ ರೀ. ನೀವ್ ಹಿಂಗ್ ಸರಿ ಈ ಕಡೆ ಬರ್ರಿ ಚೆನ್ನಮ್ಮ, ನೀನು ಸರಿ, ನೀ ಸರಿ ಹೋಕಮ್ಮ, ನೀ ಬೇಡ ಇಳಿ, ತಳಗಿಳಿ ತಳಗಿಳಿ ಬೇಡ, ನೀ ಅಲ್ಲಿ ಕುಂದ್ರು, ಇಲ್ಲಿ ಕುಂದ್ರು ಹಂಗಸ್ತಕ ಆದ್ಮೇಲೆ ಹಾಕಾಗತ್ರಿ. ಏ ಚೆನ್ನಮ್ಮ ನೀನು ಇಳಿ, ನೀನು ಇಳಿ, ಇಬ್ರು ಇಳ್ರಿ. ಇವು ನೋಡ್ರಿ ಇರ್ಕಲ್ ಸೀರೆ ರೀ. ಇರ್ಕಲ್ ಸೀರೆ ಒಂದ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ರೀ. ಇದು ಒಂದ್ ಇರ್ಕಲ್ ಸೀರೆ ತೊಗೊಂಡ ಒಂದ್ ಮೈಸೂರು ಸಿಲ್ಕ್ ಸೀರೆ ತೊಗೊಂಡ್ರೆ ಅಂತಂದ್ರೆ ಇದು ಫ್ರೀಯಾಗಿ ಕೊಡ್ತೀನಿ ರೀ. ಒಟ್ಟು ಯಾವುದೇ ಸೀರೆ ತಗೋರಿ, ಒಂದ್ ಸೀರೆ ಫ್ರೀ ರೀ. ಇರ್ಕಲ್ ಸೀರೆ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ನೋಡ್ರಿ. ಇರ್ಕಲ್ ಸೀರೆ ಅಂತೂ ಎಷ್ಟ ದಿನ ಆದ್ರೂ ಇದ್ರ ಡಿಮ್ಯಾಂಡ್ ಕಡಿಮೆ ಆಗಂಗಿಲ್ರಿ. ನೋಡ್ತಿರ್ಬೋದ್ರಿ ಎಷ್ಟು ಮಸ್ತ್ ಅದಾವ ಅಂತ ಹೇಳಿ. ನೀವು ಒಂದ್ ಸೀರಿದ ಅಮೌಂಟ್ ಅಂದ್ರ ಇರ್ಕಲ್ ಸೀರೆ ಒಂದ್ ತಗೊಂಡು ಮತ್ತು ಮೈಸೂರು ಸೆಮಿ ಸಿಲ್ಕ ಇದ್ರೊಳಗೆ ಯಾವುದೇ ಸೀರೆ ಇಷ್ಟ ಆದ್ರೂ ಅದ್ರದ್ದು ಒಂದ್ ಸೀರೆ ತೊಗೊಂಡ್ರಿ ಅಂತಂದ್ರ ಒಂದ್ ಸೀರೆ ಫ್ರೀ ಆಗಿ ಕೊಡ್ತೀನಿ ರೀ. ಎರಡು ಸೀರೆ ಜೊತೆ ಒಂದ್ ಸೀರೆ ಫ್ರೀ ನೋಡ್ರಿ. ಮತ್ತು ಫ್ರೀ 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 ಶಿಪ್ಪಿಂಗ್ನಾಗ ರೀ. ನಿಮ್ಮ ಮನೆ ನೀವೆಲ್ಲೇ ಇರ್ರಿ, ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೇವ್ರಿ. ಇಲ್ಲಿ ನೋಡ್ರಿ ಡಿಸೈನ್ಸ್ ನೋಡ್ರಿ, ಇರ್ಕಲ್ ಸೀರೆ ಎಷ್ಟು ಮಸ್ತ್ ಬಂದಾವ ಅಂತ ಹೇಳಿ ರೀ.
ಮಮ್ಮಿ
ನೀವು ಈಗ ಬಿಡ್ರಿ, ನೀವು ಬಿಡ್ರಿ, ಹೋರಿ ಇದು ಇಳಿ ಬೇಡ, ಇಳಿ ಸರಿ. ನೀ ನೋಡಿದ್ರಲ್ರಿ ಫ್ರೆಂಡ್ಸ, ಆಫರ್ ಸೀರೆಗಳ್ದ ಕಲರ್ಸ್ ನೋಡ್ರಿ ಇವ. ನೀ ಬಿಡು, ಅಲ್ಲಿ ಕುಂದ್ರಿ, ನೀ ಅಲ್ಲಿ ಕುಂದ್ರು, ಸುಮ್ ಹೋಗ್, ಸುಮ್ ಕುಂದ್ರ ಮೊದಲು ಪಟ್ನಿ. ಇವ್ ನೋಡ್ರಿ ಇದ್ರೊಳಗ ಆಫರ್ನಾಗ ಇದ್ದ ಸೀರೆಗಳು ನೋಡ್ರಿ ಇವು.
ಮೊನ್ನೆ ಇಲ್ಲ ಕುನ್ನಂಗ.
ಇದ್ರ ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ಅಂದ್ರೆ ಫ್ರೀ ಕೊಡತ್ತಿ ಸೀರೆಗಳ್ರಿ. ಐದ್ನೂರು ರೂಪಾಯಿ ಸೀರೆ ರೀ ಇವ, ಫ್ರೀಯಾಗಿ ಕೊಡಕತ್ತೀನಿ ರೀ. ಸಮ ಸುಮ್ ಕೊಡು. ಎರಡು ಸೀರೆ ತೊಗೊಂಡ್ರ ಒಂದ್ ಸೀರೆ ಇದ ಫ್ರೀಯಾಗಿ ಬರ್ತದೆ ನೋಡ್ರಿ. ಇದ್ರೊಳಗೆ ಕಲರ್ಸ್ ನೋಡ್ಕೊಂಡ್ಬಿಡ್ರಿ.
ಮಮ್ಮಿ
ಇಲ್ಲಿ ನೋಡ್ರಿ,
ತಗೋ.
ನಿಮ್ಗೆ ಇಷ್ಟ ಬಂದಿದ್ದ ಸೀರೆ ಎರಡು ಸೀರೆ ತಗೋರಿ, ಒಂದ್ ಸೀರೆ ಫ್ರೀಯಾಗಿ ತಗೊಂಡ್ಬಿಡ್ರಿ. ಐದ್ನೂರು ರೂಪಾಯಿ ಸೀರೆ ಫ್ರೀಯಾಗಿ ಕೊಡಕತ್ತೀನಿ ರೀ ನಾನು. ಈ ಚಾನ್ಸ್ನ ಮಿಸ್ ಮಾಡ್ಕೊಳಕ ಹೋಗ್ಬ್ಯಾಡ್ರಿ, ಮತ್ ಮತ್ ಈ ಚಾನ್ಸ್ ಸಿಗಂಗಿಲ್ರಿ. ದೀಪಾವಳಿ ಹಬ್ಬ ಬಂದು ಸನಿ ತರ್ಸ್ಲೇಕ ಪಟ ಪಟ ಅಂತ ಎಲ್ಲ ಸೀರೆ ಮೇಲೆ ಆಫರ್ ಇಟ್ಬಿಟ್ಟಿನ್ರಿ. ಒಂದ್ ಸೀರೆ ಫ್ರೀ ಕೊಡತ್ತೀನಿ, ಪಟ್ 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 ಬುಕಿಂಗ್ ಮಾಡ್ಕೊಂಡ್ಬಿಡ್ರಿ. ಈ ಸೀರೆ ಫ್ರೀ ಬರ್ತದೆ ನೋಡ್ರಿ, ಎರಡು ಸೀರೆ ತೊಗೊಂಡ್ರಿ ಅಂತಂದ್ರ. ಬಂದ್ ಮಾಡ್ತೀನಿ.